ಚಾಮರಾಜನಗರ ನಗರದ ಹಿರಣ್ಮಯಿ ಐಎಎಸ್ ಅಕಾಡೆಮಿಯಲ್ಲಿ ಹಳ್ಳಿ ಹಕ್ಕಿ ಸಾಹಿತ್ಯ ಸಾಂಸ್ಕೃತಿಕ ಸಾಮಾಜಿಕ ಕಲಾ ಟ್ರಸ್ಟ್ ಒಲುಮೆಗೂಡು ಬಳಗ ಹಾಗೂ ಹಿರಣ್ಮಯಿ ಐಎಎಸ್ ಅಕಾಡೆಮಿ ಸಹಯೋಗದಲ್ಲಿ ಚಾಮರಾಜನಗರ ಜಿಲ್ಲೆಯ ಕವಯಿತ್ರಿ, ಗಾಯಕಿ, ರಂಗಭೂಮಿ ಕಲಾವಿದೆ ಪದ್ಮಾಕ್ಷಿ ಅವರ ಜನ್ಮದಿನದ ಪ್ರಯುಕ್ತ ಕವಿಗೋಷ್ಠಿ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ನಿವೃತ್ತ ಉಪನ್ಯಾಸಕರು ಹಾಗೂ ಕೊಳ್ಳೇಗಾಲ ರೋಟರಿ ಸಂಸ್ಥೆ ನಿಕಟಪೂರ್ವ ಅಧ್ಯಕ್ಷೆ ಸರಸ್ವತಿ ಹೊನ್ನಪ್ಪ ಮಾತನಾಡಿದ್ದು, ಕವಯಿತ್ರಿ ಪದ್ಮಾಕ್ಷಿ ಅವರ ಹುಟ್ಟುಹಬ್ಬದ ಕವಿಗೋಷ್ಠಿ ಆಯೋಜನೆ ಮಾಡಿರುವುದು ಒಳ್ಳೆಯ ಕಾರ್ಯಕ್ರಮವಾಗಿದೆ. ಇಂತಹ ಕಾರ್ಯಕ್ರಮಗಳಿಂದ ಸಾಹಿತ್ಯ ಬೆಳೆಯಲು ಪ್ರೇರಣೆಯಾಗುವುದು ಎಂದು ತಿಳಿಸಿದರು. ಕವಿ ಸಿ ಶಂಕರ ಅಂಕನಶೆಟ್ಟಿಪುರ ಅವರ ಚುಟುಕು ಕವಿತೆಯೊಂದು ಮನ ಸೆಳೆಯಿತು. ಆ ಸಾಲುಗಳು ಹೀಗಿತ್ತು: ನೋವು ತುಂಬಿಕೊಂಡ ಮನಸ್ಸಿಗೆ ಕಣ್ಣೀರು ಬಿಟ್ಟರೆ ಬೇರೇನೂ ತಿಳಿಯದು. ಈ ಚುಟುಕಿನಲ್ಲಿ ಮನಸ್ಸಿನ ನಿವೇದನೆ ಏನೆಂದು ಹೇಳಿದ್ದಾರೆಂದರು. ಗಡಿ ಜಿಲ್ಲೆಯಲ್ಲಿ ಹಿರಣ್ಮಯಿ ಐಎಎಸ್ ಅಕಾಡೆಮಿ ಆರಂಭವಾಗಿರುವುದು ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಿದೆ ಎಂದು ತಿಳಿಸಿದರು. ಕವಿ ಸಿ ಶಂಕರ ಅಂಕನಶೆಟ್ಟಿಪುರ ಅವರು ಪದ್ಮಾಕ್ಷಿ ಅವರ ಹೆಸರಲ್ಲಿ ಕವಿತೆ ವಾಚನ ಮಾಡುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದ್ರು. ಕವಿಗಳಾದ ಕೋಮಲ ಕೊಳ್ಳೇಗಾಲ, ಪ್ರತುಮ್ ಸಾಗರ್, ಡಾಕ್ಟರ್ ಪ್ರೇಮಾರವರು ಪದ್ಮಾಕ್ಷಿ ಹೆಸರಿನಲ್ಲಿ ಸ್ವಾರಸ್ಯಕರವಾಗಿ ಕವಿತೆಗಳನ್ನ ವಾಚನ ಮಾಡಿದ್ರು. ಕಾರ್ಯಕ್ರಮದಲ್ಲಿ ಹಿರಿಯ ಹೋರಾಟಗಾರ ಪಿ ಸಂಘನೇನ, ಹಿರಣ್ಮಯಿ ಅಕಾಡೆಮಿ ಹೇಮಾ, ಎಸ್ವಿಬಿ ಗಾನ ಗಾಂಧರ್ವ ಸಾಂಸ್ಕೃತಿಕ ಕಲಾವೇದಿಕೆ ಶಿವಣ್ಣ, ಪದ್ಮ ಮರುಷೋತ್ತಮ, ಒಲುಮೆಗೂಡಿನ ಶಿವಶಂಕರ್ ಚಟ್ಟು, ರಾಜೇಂದ್ರ, ಮಹೇಶ್ ಅಂಕನಶೆಟ್ಟಿಪುರ, ಮಲ್ಲೇಶ್, ರೇಷ್ಮಾ, ರಾಧಾ, ನಂದಿನಿ, ಮಹೇಶ್ವರಿ, ಕುಮಾರ್, ಸಿದ್ದು, ಚಿನ್ಮಯಿ, ಕೃಷ್ಣಮೂರ್ತಿ ಚೊಂಗಚಹಳ್ಳಿ ಇತರರು ಹಾಜರಿದ್ದರು. ವರದಿ ಹೊಮ್ಮನಂಜುಂಡ ನಾಯ್ಕ, ಚಾಮರಾಜನಗರ.
ನಮಗೆ ಒಂಥರ ಮಾರ್ಗದರ್ಶಕರಾಗೆ ನಾವು ಎಷ್ಟೇ ಮುಂದುವರೆದಿದ್ರು ಅವರ ಅನುಭವ, ಅವರ ಎಕ್ಸ್ಪೀರಿಯೆನ್ಸು ಮತ್ತು ವಿದ್ಯೆ ಬುದ್ಧಿಗಳು ನಮಗೆ ಒಂದು ಪಾಠ ಅಂತ ಹೇಳ್ಕೊಳ್ತೀನಿ. ಇವತ್ತು ಅವ್ರದ್ದು ಜನ್ಮದಿನ ಅಂತ ಹೇಳಿ ಗೊತ್ತಾಯಿತು. ನಾನು ಮೈಸೂರಿಂದ ಈಗ ತಾನೇ ಬಂದೆ. ರೆಡಿ ಆಗಬೇಕು ಅಂದರೆ ಇಲ್ಲಿ ಶುರು ಆಗ್ಬಿಟ್ಟೈತೆ ಕಣಮ್ಮ ಅಂದರು. ಅದಕ್ಕೆ ಬೇಗ ಬಂದೆ. ಹಂಗೂ ತಮ್ಮ ಗಾಡೀಲಿ ಬಿಟ್ಟ ಮಳೆ.
ಈಗ ಅಮ್ಮ ಬರುತ್ತೆ ಅವಾಗ ನಾವು ರೆಡಿ ಆಗಬೇಕು.
ಅದರಿಂದ ದಯವಿಟ್ಟು ಯಾರು ಏನು ಅಂದ್ಕೊಳ್ದೇನೆ, ನಾನು ಇದ್ರ ಬಗ್ಗೆ ಇನ್ನೂ ಏನು ಅಂತ ತಿಳ್ಕೊಂಡಿಲ್ಲ. ಆದರೆ ನನ್ನ ಅಕ್ಕ ಸೋದರಿ ಪದ್ಮಾಕ್ಷಿ ಅವರ ಹುಟ್ಟುಹಬ್ಬದ ಪರವಾಗಿ ಮಾತಾಡ್ತೀನಿ. ಮತ್ತು ನನ್ನ ಇನ್ನೊಬ್ಬರು ನಮ್ಮ ಗುರುಗಳು ಸರಸ್ವತಿ ಹೊನ್ನಪ್ಪ ಮೇಡಮ್, ತಮ್ಮ ಹೆಸರು ಗೊತ್ತಾಗಿಲ್ಲ, ಹೇಮಾ ಅವರು, ನಮ್ಮ ಸೋದರ ಇದು ಶಂಕರಣ್ಣ.
ಸಂಘಸೇನ.
ಈ ಥರ ನಮಗೆ ಇವರೆಲ್ಲ ನಾವು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ ಜೊತೆಗೆ ಸಂಘ ಸಂಸ್ಥೆಗಳಲ್ಲಿ. ಈಗ ನಾವು ರಾಜಕೀಯದಲ್ಲಿ ಇದ್ರೂ ನಮ್ಮ ವಿಶ್ವಾಸ ಸ್ನೇಹ ಇಲ್ಲಿವರೆಗೂ ಈಗ ಹಾಗೆ ಇದೆ. ನಾವು ರಾಜಕೀಯನೇ ಬೇರೆ, ನಮ್ಮ ವಿಶ್ವಾಸ ಸ್ನೇಹ ಬೇರೆ ಅಂತ ತಿಳ್ಕೊಂಡು ನಾನು ಇವ್ರು ಬನ್ನಿ ಅಂದರು, ನನ್ಗೆ ಕರ್ದಿಲ್ಲ ಅಂದೆ. ಏ ನಾನು ಕರಿತಿಲ್ವಾ, ನನಗೆ ಇವತ್ತು ಅವರೆಲ್ಲ ಸೇರ್ಕೊಂಡು ಹುಟ್ಟಹಬ್ಬ ಮಾಡ್ತವ್ರೆ ಅಂತ ಬಹಳ ಸಂತೋಷ ಆಯಿತು. ನಾವುಗಳು ಮಾಡೋದನ್ನು ತಾವುಗಳೆಲ್ಲ ಮಾಡ್ತಾಯಿದ್ದೀರ, ಅದಕ್ಕೆ ಹೆಮ್ಮೆ ಅನಿಸಿ ಈ ಕಾರ್ಯಕ್ರಮಕ್ಕೆ ಕರೆಸಿದ್ದಕ್ಕೆ ನಂಗೆ ತುಂಬ ಆಭಾರಿಯಾಗಿ ಹೇಳ್ತೀನಿ. ಮತ್ತು ಪದ್ಮಾಕ್ಷಿ ಅವರು ಈ ವಯಸ್ಸಿನಲ್ಲೂ ಎಂಥ ಚಿಕ್ಕ ಮಕ್ಕಳು ಹೆಣ್ಮಕ್ಳು ನಾಚ್ಕೋಬೇಕು ಆ ರೀತಿಯಲ್ಲಿ ಸಮಾಜ ಸೇವೆನೇ ಆಗಿರ್ಬೋದು, ಒಂದು ಸಾಂಸ್ಕೃತಿಕ ಚಟುವಟಿಕೆನೇ ಆಗ್ಬೋದು, ಅಥವಾ ಗಾ ಇದು ನಮ್ಮ ಕವಿಗೋಷ್ಠಿನೇ ಆಗ್ಬೋದು, ಪ್ರತಿಯೊಂದು ಕೂತ ಜಾಗದಲ್ಲಿ ಒಂದು ಕತೆ ಕಟ್ಟಿ ಒಂದು ಹಾಡು ಕಟ್ಟಿ ಜನಗಳನ್ನು ಮನರಂಜಿಸುವಂಥ ವ್ಯಕ್ತಿ. ಅದು ಎಲ್ಲರಿಗೂ ಬರಲ್ಲ. ಈಗ ನಾವು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಫೀಲ್ಡಲ್ಲಿ ವರ್ಕ್ ಮಾಡ್ತಿದ್ದೀವಿ, ಆದರೆ ನಮಗೆ ಅವೆಲ್ಲ ಗೊತ್ತಾಗಲ್ಲ. ನಮ್ದೇನೋ ಒಂದು ಸಮಾಜ ಸೇವೆ ಅಂತ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ಅವರು ಪ್ರತಿಯೊಬ್ಬರಿಗೂ ಒಂಥರ ಮಾರ್ಗದರ್ಶಕರಾಗಿ ಪ್ರತಿಯೊಬ್ಬ ಹೆಣ್ಮಗಳು ಆಗಲಿ ಯಾರೇ ಆಗಲಿ ಅವ್ರನ್ನ ನೋಡಿ ಕಲಿಯೋಂಥದ್ದು ತುಂಬ ಇದೆ, ಕಲಿಬೇಕು. ಯಾಕೆಂದರೆ ನಮಗೆ ಈಗಿನ ಹೆಣ್ಮಕ್ಳು ಬೋಲ್ಡಾಗಿರೋರು ಇದ್ದಾರೆ, ನಾಚ್ಕೊಳ್ಳೋಂಥ ಹೆಣ್ಮಕ್ಳು ಇರ್ತಾರೆ. ಆದರೆ ಅವರು ನಾಚ್ಕೋಬೇಕು ಆ ಥರ ಅವರು ನಡವಳಿಕೆ, ಅವ್ರ ನೀಟ್ ಕೆಲಸ, ಅವ್ರ ಚಟುವಟಿಕೆ ಎಲ್ಲ. ಅದರಿಂದ ನಮಗೆ ನಿಮ್ಮ ಹೆಣ್ಮಕ್ಳು ಕಿವಿ ಮಾತು ಹೇಳ್ತಿದ್ದೀನಿ, ಪ್ರತಿಯೊಬ್ಬರಿಗೂ ಪದ್ಮಾಕ್ಷಿ ಥರ ಮುಂದೆ ಬರಬೇಕು, ಆ್ಯಕ್ಟಿವ್ ಆಗಬೇಕು, ಪ್ರತಿಯೊಂದು ಫೀಲ್ಡಲ್ಲೂ ನಾನು ಮುಂದೆ ಇರ್ತೀನಿ ಅನ್ನೋ ಭಾವನೆ ಬೆಳೆಸ್ಕೋಬೇಕು ನೀವು. ನಾವು ಅಯ್ಯೋ ಹೆಣ್ಮಕ್ಳು ನಮ್ಮ ಓದು ಬರೀ ಬರಹ ಹಂಗೆ ಅನ್ಕೋಬಾರ್ದು. ಪ್ರತಿಯೊಂದು ಪ್ರತಿಯೊಬ್ಬರಿಗೂ ಒಂದೊಂದು ಕಲೆ ಕಲೆ ಇದೆ, ಅದನ್ನು ನಾವು ಬಳಸ್ಕೊಳ್ಳಲ್ಲ. ಅದರಿಂದ ನಾನು ನಿಮಗೆ ಒಂದು ಕಿವಿ ಮಾತು ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರು ಪದ್ಮಾಕ್ಷಿ ಅವ್ರ ಥರ ಕಲಾವಿದರಾಗಿ ಸಾಂಸ್ಕೃತಿಕ ಇದರಲ್ಲಿ ಕೆಲಸ ಮಾಡಿ ಪ್ರತಿಯೊಂದು ಸಮಾಜ ಸೇವೆಯಲ್ಲೂ ಇದ್ದಾರೆ. ನಾನು ರಾಜಕೀಯವಾಗಿ ಕರೆದೆ, ಬಂದರು, ಅವ್ರು ಯಾಕೋ ಬೇಜಾರಾಯಿತು, ಅವ್ರು ಬರಲಿಲ್ಲ. ಆದರೂ ನಮ್ಮಿಬ್ಬರ ಸ್ನೇಹ ತುಂಬ ದಿನದಿಂದ ಇದೆ. ಅದರಿಂದ ಪ್ರತಿಯೊಬ್ಬರು ಇದನ್ನು ಬಳಸ್ಕೋಬೇಕು ಅಂತ ಈ ಮೂಲಕ ಹೇಳ್ತಾ ಪದ್ಮಾಕ್ಷಿ ಅವ್ರಿಗೆ ತುಂಬ ಹೃದಯದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ದೇವರು ಅವ್ರಿಗೆ ಆಯುಷು, ಆರೋಗ್ಯ, ಆಯುಷು, ಐಶ್ವರ್ಯ ಸಕಲ ಸಂಪತ್ತು ಕೊಟ್ಟು ಅವ್ರ ಜೀವನ ಅವ್ರ ಇಷ್ಟ ಬಂದಂಗೆ ನಡ್ಕೊಂಡು ಹೋಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಿಮ್ಮೆಲ್ಲರಿಗೂ ಅಭಿನಂದಿಸ್ತಿದ್ದೀನಿ. ಯಾಕೆಂದರೆ ಇವತ್ತು ಅವರವ್ರ ಹುಟ್ಟುಹಬ್ಬ ಮಾಡ್ಕೊಳ್ಳೋಕ್ಕೆ ಕಷ್ಟಪಡ್ತಾರೆ, ಆದರೂ ಒಬ್ಬರನ್ನ ಗುರುತಿಸಿ ನಮ್ಮ ಅಕ್ಕ ಅವರು ಅಂತ ಹೇಳಿ ನೀವು ಮಾಡ್ತಾ ಇದ್ರಲ್ಲ, ಅವ್ರಿಗೆ ನಿಮಗೆ ತುಂಬ ತುಂಬ ನಮ್ಮೆಲ್ಲರ ಪರವಾಗಿ, ನಮ್ಮ ಅಕ್ಕನ ಪರವಾಗಿ ಹೃದಯ ಹೃದಯಪೂರ್ವಕ ಧನ್ಯವಾದಗಳು. ನಾನು ಸಡನ್ನಾಗಿ ಮಾತಾಡ್ಬಿಟ್ಟಿದ್ದೀನಿ, ಏನು ಹಿಂದೂ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ, ನನ್ಗೆ ಗೊತ್ತಾಗಿದ್ದು ಮಾತಾಡ್ತೀನಿ. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಬೇಡಿ. ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ. ಜೈ ಹಿಂದ್.
ಎಷ್ಟು ಸಹೃದಯ ಅಂದ್ರೆ, ನಾನು ಬಹುಶಃ ನಮ್ಮ ಮಕ್ಕಳಲ್ಲೂ ಶೇರ್ ಮಾಡ್ಕೊಂಡಿಲ್ಲ.